ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. Dr.B.R.Ambedkar ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನದ ಸರಣಿಯ ಮಾಲಿಕೆಯಲ್ಲಿ ಇಂದು ನಾವು ಪ್ರೊಫೆಸರ್ ಡಾಕ್ಟರ್ ನಟರಾಜ್ ಅವರ ಜೊತೆಯಲ್ಲಿದ್ದೇವೆ. ಡಾಕ್ಟರ್ ನಟರಾಜ್ ಅವರು ಮೃತ್ಯುಂಜಯಪ್ಪ ನೀಲಮ್ಮ ದಂಪತಿಗಳ ಮಗನಾಗಿ ಸಾವಿರದ ಒಂಬೈನೂರ ಐವತ್ತೇಳರ ಜುಲೈ ಒಂದರಂದು ಶಿಕಾರಿಪುರದಲ್ಲಿ ಜನಿಸಿದವರು. ಪ್ರಾಥಮಿಕ ಶಿಕ್ಷಣದಿಂದ ಪದವಿ ಪೂರ್ವ ಶಿಕ್ಷಣದವರೆಗೆ ಹುಟ್ಟೂರಿನಲ್ಲಿ ವ್ಯಾಸಂಗ ಮಾಡಿ ಆ ನಂತರ ಪದವಿ ಶಿಕ್ಷಣವನ್ನು ಶಿವಮೊಗ್ಗದ ಡಿ ವಿ ಎಸ್ ಕಾಲೇಜಿನಲ್ಲಿ ಪಡೆದಂಥವರು. ಅಪರಾಧಶಾಸ್ತ್ರ ಮತ್ತು ನ್ಯಾಯವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೆದಂಥವರು. ಹಾಗೆಯೇ Sin and Crime Among the Iranis ಎಂಬ ವಿಷಯ ಕುರಿತು ಪಿ ಎಚ್ ಡಿ ಪದವಿ ವ್ಯಾಸಂಗ ಮಾಡಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಂಥವರು. ಸುಮಾರು ಮೂವತ್ತಾರು ವರ್ಷಗಳ ಬೋಧನಾ ಅನುಭವವನ್ನು ಹೊಂದಿರುವಂಥ ಡಾಕ್ಟರ್ ನಟರಾಜ್ ಅವರು ಕಾಯಂ ಉಪನ್ಯಾಸಕರಾಗಿ, ಸಹ ಪ್ರಾಧ್ಯಾಪಕರಾಗಿ, ಖಾಸಗಿ ಅನುದಾನಿತ ಪದವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಸರ್ಕಾರಿ ಕಲಾ ಕಾಲೇಜು ಚಿತ್ರದುರ್ಗದಲ್ಲಿ ಪ್ರಾಧ್ಯಾಪಕರಾಗಿ, ಆ ನಂತರ ಅವರು ದಾವಣಗೆರೆ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಅಪರಾಧಶಾಸ್ತ್ರ ಮತ್ತು ನ್ಯಾಯವಿಜ್ಞಾನದಲ್ಲಿ ಪ್ರಾಧ್ಯಾಪಕರು ಮತ್ತು ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದಂಥವರು. ಇವರು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಯು ಜಿ ಸಿಯ ಕಿರಿಯ ಮತ್ತು ಹಿರಿಯ ಫೆಲೋಶಿಪ್ಪನ್ನು ಪಡೆದು ಕೂಡ ಸಂಶೋಧನಾ ಅಧ್ಯಯನವನ್ನು ಮಾಡಿದಂಥವರು. ಇವರ ಸಂಶೋಧನೆಯ ಸಾಧನೆ ಮತ್ತು ಅಧ್ಯಯನದ ಸಾಧನೆ ಮತ್ತು ಅವರ ವೃತ್ತಿ ಬೋಧನೆಯ ಸಾಧನೆಯಿಂದ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿರುವಂಥವರು. ಕರ್ನಾಟಕ ಮೆಡಿಕೋ ಲೀಗಲ್ ಸೊಸೈಟಿಯಲ್ಲಿ, ಯುನೆಸ್ಕೋ ಕ್ಲಬ್ ಆ್ಯಂಡ್ ಫೆಡರೇಷನ್ನಲ್ಲಿ, ಯೂನಿವರ್ಸಿಟಿ ಆ್ಯಂಡ್ ಕಾಲೇಜ್ ಟೀಚರ್ಸ್ ಫೆಡರೇಷನ್ನಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಅದಲ್ಲದೆ ಕರ್ನಾಟಕ ರಾಜ್ಯದ ಹಾಗೂ ದೇಶದ ವಿವಿಧ ವಿಶ್ವವಿದ್ಯಾಲಯಗಳ ಬಿ ಒ ಎಸ್ ಬೋರ್ಡಿನ ಮೆಂಬರ್ ಆಗಿ ಕೂಡ ಕೆಲಸ ಮಾಡಿರುವಂಥದ್ದು ಅವರ ಒಂದು ಜ್ಞಾನದ ಸಿರಿಗೆ ಹಿಡಿದಂಥ ಕನ್ನಡಿ ಅಂದರೆ ತಪ್ಪಾಗಲಾರದು. ಸರ್, ಇಷ್ಟೆಲ್ಲ ಸಾಧನೆಗಳನ್ನು ತಾವು ಮಾಡಿದಿರಿ, ಹಲವಾರು ವಿದ್ಯಾರ್ಥಿಗಳಿಗೆ ತಮ್ಮದೇ ಆದಂಥ ವಿಚಾರಧಾರೆಯನ್ನು ತಿಳಿಸಿದಿರಿ, ಸಮ ಸಮಾಜದ ನಿರ್ಮಾಣವಾಗಲಿಕ್ಕೆ ತಮ್ಮದೇ ಆದಂಥ ಕನಸು ಕಟ್ಟಿಕೊಂಡು ತಮ್ಮ ವಿಚಾರಧಾರೆಯನ್ನು ಎರೆದಿರುವಂಥ ತಮಗೆ ಅತ್ಯಂತ ಹೆಚ್ಚು ಪ್ರಭಾವವನ್ನು ಅಂಬೇಡ್ಕರ್ ಅವರ ವಿಚಾರಧಾರೆ, ಅವರ ಬರಹಗಳು ತಮ್ಮ ಸಾಧನೆ ಹಿಂದೆ ಪ್ರಭಾವ ಬೀರಿದೆ ಅನ್ನುವಂಥದ್ದು ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ತಾವು ಕೂಡ ತಮ್ಮ ಲೇಖನಗಳಲ್ಲೂ ಕೂಡ ಅಂಬೇಡ್ಕರ್ ಅವರ ಕಾನೂನಿನ ಅನೇಕ ವಿಚಾರಧಾರೆಯನ್ನು ಕೂಡ ತಾವು ಉಲ್ಲೇಖವನ್ನು ಕೂಡ ಮಾಡ್ತೀರಿ. ಹಾಗಾಗಿ ನಿಮ್ಮ ಈ ಬದುಕಿನಲ್ಲಿ ಅಂಬೇಡ್ಕರ್ ಅನ್ನುವಂಥ ಒಂದು ದೊಡ್ಡ ಜ್ಞಾನಶಕ್ತಿ, ಅಂಥ ಒಂದು ಶಕ್ತಿ ಜ್ಞಾನ ನಿಮ್ಮ ಬದುಕಿನಲ್ಲಿ ಯಾವಾಗ ಪ್ರವೇಶ ಪಡೀತು, ಅದು ಹೇಗೆ ಪಡೀತು ಅಂತ ಹೇಳಿ ಸರ್.
ನಮಸ್ಕಾರ. ಎಲ್ಲರ ಹಾಗೆ ನನಗೂ ಕೂಡ ಶಾಲಾ ಕಾಲೇಜುಗಳಲ್ಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಭಾವ ನನ್ನ ಮೇಲೆ ಬೀರಿದೆ ಅಂದರೆ ತಪ್ಪಾಗಲಾರ್ದು. ಮತ್ತು ನಾನಿವತ್ತು ಸ್ವಾಭಿಮಾನಿಯಾಗಿ ಘನತೆಯಿಂದ ಗೌರವದಿಂದ ಬಾಳಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಮೂಲಭೂತವಾಗಿ ಏನು ಬೇಕು ಅನ್ನೋದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೇವಲ ಬರಹ ಮತ್ತು ಪ್ರಕಟಣೆಗಳಲ್ಲ, ಅವರ ಬದುಕಿನ ಉದ್ದಕ್ಕೂ ಹೋರಾಟದ ಮೂಲಕ ನಮ್ಮಲ್ಲಿ ಪ್ರಜ್ಞೆಯನ್ನು ಮೂಡಿಸಿದ್ದಾರೆ. ಅಂತ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಕೂಡ ಒಬ್ಬ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಇವತ್ತು ನಾನು ಅವರನ್ನ ಸ್ಮರಿಸ್ಕೊಳ್ತೇನೆ.
ಹಾಂ
ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಬೇಕು, ಸಂವಿಧಾನದ ಬಗ್ಗೆ ಮಾತಾಡಬೇಕು ಅಂದರೆ ಕೇವಲ ದಲಿತರು ಮಾತ್ರ ಮಾತಾಡಬೇಕು ಅನ್ನೋ ಒಂದು ತಪ್ಪು ಕಲ್ಪನೆ ನಮ್ಮ ಸಮಾಜದಲ್ಲಿ ಹರಡಿದೆ. ಬಾಲ್ಯ ಬಹಳ ಚೆನ್ನಾಗಿತ್ತು. ಆವಾಗ ಜಾತಿ ವ್ಯವಸ್ಥೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ನನ್ನ ಸ್ನೇಹಿತರೆಲ್ಲ ಅವರ ಇನಿಷಿಯಲ್ಗಳು ಅಂತ ನಾನು ಅಂದ್ಕೊಂಡಿದ್ದೆ. A K Holiyappa, A D Basappa, ಇವೆಲ್ಲ ಅದು ಜಾತಿ ಸೂತಕ ಪದಗಳು ಅಂತ ನಮಗೆ ಗೊತ್ತೇ ಇರಲಿಲ್ಲ.
ಹಾಂ
ಅಷ್ಟು ಮುಗ್ಧತೆಯಿಂದ ನಾವೆಲ್ಲರ ಜೊತೆಗೂ ಸಮಾನವಾಗಿ ಬೆಳ್ಕೊಂಡು ಸಮಾನತೆಯನ್ನು ಮತ್ತು ಸಮ ಸಮಾಜದ ಕನಸನ್ನು ಆವಾಗ ಏನು ಬಾಬಾ ಸಾಹೇಬರು ಕಂಡುಕೊಂಡಿದ್ರು ಅದನ್ನು ಬಾಲ್ಯದಿಂದಲೇ ನಾವು ಕಂಡುಕೊಂಡು ಬೆಳ್ಕೊಳ್ತಾ ಬಂದ್ವಿ. ಎಲ್ಲ ಸರ್ಕಾರಿ ಶಾಲೆಗಳಲ್ಲೇ ನಾವು ಓದಿದ್ದು.
ಅಧ್ಯಯನ ಮಾಡಿ. ಅಂದರೆ ಅಂಬೇಡ್ಕರ್ ಅಂದರೆ ಒಂದು ರೀತಿ ಮನುಷ್ಯತ್ವದ ಪ್ರತಿಪಾದಕ ಅಲ್ಲ ಸರ್.
ಪದವಿವರೆಗೂ ಮನುಷ್ಯತ್ವದ ಪ್ರತಿಪಾದಕರು
ಅವರು ಯಾವ ಜಾತಿಗೆ ಯಾವ ಧರ್ಮಕ್ಕೆ ಸೀಮಿತ ಆದಾರಂತಾರಲ್ಲ, ಮನುಷ್ಯ ಧರ್ಮಕ್ಕೆ, ಮಾನವ ಜಾತಿಗೆ ಎಲ್ಲರೂ ಒಂದಾಗಿ ಬಾಳಿ ಅಂತಲೇ ಅವರು ಇಡೀ ಅವರ ಬರಹದ ಅವರ ಜೀವನ ತತ್ವ ಅದ ಅನ್ನುವಂಥದ್ದು.
ಆದರೆ ಹಾಂ ಹಾಂ ಅದೇ ಆಗಿದೆ.
ಹೌದು ಸರ್.
ಆ ದಿನದಿಂದನೂ ನಾವು ಈ ಅಂಬೇಡ್ಕರ್ ಪ್ರಜ್ಞೆಯನ್ನು ಬೆಳೆಸ್ಕೊಂಡವರು. ಇದರ ಜೊತೆಗೆ ಊರಲ್ಲಿ ಯಾವುದೇ ನಾಡ ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳಾಗುವಾಗ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಜಯಂತಿ ಎಲ್ಲ ನಾಡ ಹಬ್ಬಗಳಲ್ಲಿ ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ನಮ್ಮನ್ನು ಸಕ್ರಿಯ ಕಾರ್ಯಕರ್ತರಾಗಿ ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟರು. ಸೊ ಶಾಲಾ ಕಾಲೇಜುಗಳಲ್ಲೇ ಓದು, ಬರಹ, ಭಾಷಣ, ಆಶುಭಾಷಣ, ಪ್ರಬಂಧ ಸ್ಪರ್ಧೆ ಇದರಲ್ಲೆಲ್ಲ ರಾಷ್ಟ್ರೀಯ ದಾರ್ಶನಿಕರ ಎಲ್ಲರ ಬಗ್ಗೆನೂ ನಾನು ಓದೋದು, ಬರೆಯೋದು ಇದೆಲ್ಲ ನನಗೆ ಆಗಲಿಂದನೇ ಒಂದಷ್ಟು ಉತ್ಸಾಹ ಮತ್ತು ಸ್ವಾಭಿಮಾನವನ್ನು ನನಗೆ ಬದುಕಿನಲ್ಲಿ ಕಲಿಸ್ಕೊಡ್ತು.
ಹಾಂ
ಓದಿಸೋದಕ್ಕೆ, ಓದೋದಕ್ಕೆ ಬಹಳ ಕಷ್ಟದ ದಿನಗಳು. ನನ್ನ ಸಂಬಂಧಿಕರ ಸಹಾಯದಿಂದ ನಾನು ಓದಿ ಮೇಲ್ ಬಂದೆ.
ಹಾಂ ಹಾಂ
ಇದೇ ರೀತಿ ಹಲವಾರು ದಾರ್ಶನಿಕರು ಎಷ್ಟು ಕಷ್ಟಪಟ್ಟು ಓದಿ ಮೇಲ್ ಬಂದರು. ಅದರಲ್ಲೂ ಬಾಬಾ ಸಾಹೇಬರು ಹೇಳಿರ್ತಕ್ಕಂಥ ಎರಡು ಅಂಶಗಳು, ಇದು ಕೇವಲ ನಮ್ಮ ಭಾರತೀಯರಿಗೆ ಮಾತ್ರ ಅಲ್ಲ, ವಿಶ್ವಾದ್ಯಂತ ಅವರು ಕರೆ ಕೊಟ್ಟಿರೋದು. ಮೊದಲು ಶಿಕ್ಷಣ, ಶಿಕ್ಷಣದ ಮೂಲಕ ಜ್ಞಾನ, ಜ್ಞಾನವೇ ಸಂಪತ್ತು, ನಾಲೆಜ್ is power.
ಹೌದು ಹೌದು S
ನೀನು ಜ್ಞಾನವಂತನಾಗು, ಶಿಕ್ಷಿತನಾಗು, ಜ್ಞಾನವಂತನಾಗು, ಸಂಘಟನೆಗೆ ನಿನ್ನ ಹಿಂದೆ ಜನ ಬರ್ತಾರೆ.
ಹೌದು
ಅದ್ರ ಮೂಲಕ ಸ್ವಾಭಿಮಾನದ ಬದುಕನ್ನು ಕಟ್ಕೊಳ್ಬೋದು. ಸಮಾಜ ಒಪ್ಪುವ ರೀತಿಯಲ್ಲಿ ಬದುಕನ್ನು ಕಟ್ಕೊಳ್ಬೇಕು.
ಹೌದು
ಬುದ್ಧನಿಂದ ಅವರು ಪಡೆದಿರೋ ಅಹಿಂಸಾ ತತ್ವ ಅವರ ಬದುಕಿನ ಉದ್ದಕ್ಕೂ ಬಂದಿದೆ.
ಹೌದು
ಎಲ್ಲರಲ್ಲೂ ಪ್ರೀತಿಯನ್ನು ಕಾಣುವ, ಪ್ರಾಣಿ ಪಶು ಪಕ್ಷಿಗಳಲ್ಲೂ ಪ್ರೀತಿಯನ್ನು ಕಂಡಿರೋರು ಬುದ್ಧ. ಸಿದ್ಧಾರ್ಥನಾಗಿ ಅವನು ಬುದ್ಧವಾಗುವ ಆ ಪ್ರಯಾಣದಲ್ಲಿ ಅಂಬೇಡ್ಕರ್ ಅದೆಲ್ಲವನ್ನ ಗ್ರಹಿಸಿಕೊಂಡೇ ಅವರು ನಮ್ಮ ಸಂವಿಧಾನದಲ್ಲಿ ಅದನ್ನು ಅಡಕಗೊಳಿಸಿದ್ದಾರೆ.
ಹೌದು ಹಾಗಾಗಿನೇ ಅಂಬೇಡ್ಕರ್ ಹೇಳ್ತಾರೆ, ಶತ್ರುವನ್ನು ಪ್ರೀತಿಸು ಅಂತ ಹೇಳ್ತಾರೆ ಅವರು.
ಪ್ರೀತಿಸು ಅಂತ ಹೇಳ್ತಾರೆ.
ಹೌದು
ಮತ್ತೆ ಸಂಪತ್ತಿನ ಕ್ರೋಢೀಕರಣವನ್ನು, ಅಧಿಕಾರವನ್ನು ಹೇಗೆ ಬುದ್ಧ ನಿರಾಕರಿಸಿದ, ಅಂಬೇಡ್ಕರ್ ಸಾಹೇಬರು ಕೂಡ ಅದೇ ಥರ ನಿರಾಕರಿಸ್ತಾರೆ. ಸ್ವಾಭಿಮಾನ ಬದುಕಿಗೆ ಧಕ್ಕೆ ಬಂದಾಗ ಕೇಂದ್ರ ಸಚಿವ ಸ್ಥಾನವನ್ನೇ ತ್ಯಜಿಸಿದವರು, ರಾಜೀನಾಮೆ ಕೊಟ್ಟವರು.
ಹೌದು ಹೌದು ಹೌದು
ದೇಶದ ಜನಹಿತಕ್ಕೆ, ಅದರಲ್ಲೂ ಮಹಿಳೆಯರಿಗೆ, ಅರ್ಧಕ್ಕಿಂತ ಹೆಚ್ಚು ಮಹಿಳೆಯರು ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಮಹಿಳೆಯರ ಹಕ್ಕುಗಳಿಗೆ ಕುಂದುಂಟಾದಾಗ, ಅವರ ಆಸ್ತಿಯ ಹಕ್ಕುಗಳನ್ನು ನಿರಾಕರಿಸಿದಾಗ, ಸಂವಿಧಾನಾತ್ಮಕ ಸೌಲಭ್ಯಗಳನ್ನು ಮಹಿಳೆಯರಿಗೆ ನಿರಾಕರಿಸಿದಾಗ ಅದನ್ನು ಕೊಡಿಸ್ಲೇಬೇಕು ಅನ್ನೋ ಛಲದಿಂದ ಕಾನೂನನ್ನು ತಂದಿರತಕ್ಕಂಥ ಮೊಟ್ಟ ಮೊದಲ ಭಾರತದ ಕಾನೂನು ಮಂತ್ರಿಯವರು.
ಹ್ಞೂ ಹ್ಞೂ ಹೌದು.
ಜೊತೆಗೆ ಕಾರ್ಮಿಕರ ಹಿತಕ್ಕಾಗಿ ಅವರು ದುಡಿಯುವಾಗ, ಇವತ್ತೇನು ಕೆಲವು ಕಾರ್ಪೊರೇಟ್ ಸಂಸ್ಕೃತಿ ನಮ್ಮ ದೇಶವನ್ನು ಆಳ್ತಾ ಇದೆ, ಜಗತ್ತನ್ನೇ ಕಾರ್ಪೊರೇಟ್ ಸಂಸ್ಕೃತಿ ಆಳ್ತಾ ಇರುವಾಗ ಅರವತ್ತು ವರ್ಷದ ಹಿಂದೆ ಬಾಬಾ ಸಾಹೇಬರು ಒಂದು ಕನಸನ್ನು ಕಂಡಿದ್ರು. ಕಾರ್ಮಿಕ ಖಾತೆ ಸಚಿವಾಲಯದಲ್ಲಿ ಅವರು ಒಂದು ಮಹತ್ತರವಾದ ಬದಲಾವಣೆಯನ್ನು ತಂದರು. ಅದುವರೆಗೂ ಬ್ರಿಟಿಷರ ದಾಸ್ಯಕ್ಕೆ ಒಳಗಾಗಿರುವ ನಾವು, ಅದಕ್ಕಿಂತ ಮೊದಲು ಮೊಘಲರ ಬೇರೆ ಬೇರೆ ಪರಕ್ರಿಯರ ಆಕ್ರಮಣಕ್ಕೆ ಕಾರ್ಮಿಕರು ನಸು ನಲುಗಿದ್ದಾರೆ, ಪ್ರಾಣ ಬಿಟ್ಟಿದ್ದಾರೆ. ಅವರೆಲ್ಲರ ವರ್ಕಿಂಗ್ ಅವರ್ಸ್ನ ಎಷ್ಟು ಗಂಟೆಗಳ ಕಾಲ ಒಬ್ಬ ಕಾರ್ಮಿಕ ಕೆಲಸಬೇಕು, ಘನತೆಯಿಂದ ಗೌರವದಿಂದ ಅವನಿಗೆ ಸಂಬಳಗಳು ಹೇಗೆ ಸಿಗಬೇಕು, ಅದ್ರ ಬಗ್ಗೆ ಪ್ರತಿಪಾದನೆ ಮಾಡ್ತಾರೆ.
ವರ್ಕ್ ಮಾಡು. ಹೌದು
ಕೇಂದ್ರ ಕಾನೂನನ್ನು ತರ್ತಾರೆ.
ಹೌದು
ಎಂಟು ಗಂಟೆ ಮೇಲೆ ಯಾರು ದುಡಿಬಾರ್ದು, ಒಂದು ವೇಳೆ ದುಡಿಸ್ಕೊಂಡ್ರೆ ಅದಕ್ಕೆ ಎಕ್ಸ್ಟ್ರಾ ಸಂಬಳ ಕೊಡಬೇಕು ಅನ್ನೋ ಕಾನ್ಸೆಪ್ಟನ್ನು ತಂದರು.
ಹೌದು ಕೊಡ್ಬೇಕು.
ಆದರೆ ಇವತ್ತು ಕಾರ್ಪೊರೇಟ್ ಸಂಸ್ಕೃತಿ ಏನು ಹೇಳುತ್ತೆ? ಮನೆಯಲ್ಲಿ ಯಾಕಿರ್ತೀರಾ, ಭಾನುವಾರವೂ ಕೆಲಸ ಮಾಡಿ, ತೊಂಬತ್ತು ಗಂಟೆ ಕೆಲಸ ಮಾಡಿ ದುಡಿಸಿಕೊಳ್ಳುವ ಶೋಷಣೆಯ ಸಮಾಜವನ್ನು ಬಾಬಾ ಸಾಹೇಬರು ಸ್ಪಷ್ಟವಾಗಿ ವಿರೋಧಿಸಿದರು. ಅದಕ್ಕೆ ಸಂಬಂಧಿತ ಎಲ್ಲ ಕಾನೂನುಗಳನ್ನು ಅವರು ಜಾರಿಗೆ ತಂದಿದ್ರು. ಈ ಹೋರಾಟಗಳು ಕೋಟ್ಯಾಂತರ ಭಾರತೀಯರಿಗೆ ಹೇಗೆ ಪ್ರೇರಣೆ ಆಗಿದೆಯೋ ನನಗೂ ಒಂದಷ್ಟು ಅದರ ಒಂದಷ್ಟು ಪ್ರತಿಫಲ ಸಿಕ್ಕಿದೆ.
ಹೌದು.
ಅಂಬೇಡ್ಕರ್ ಸಾಹೇಬರು ರಚಿಸಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ನೀವು ಇವತ್ತು ಸುರಕ್ಷಿತವಾಗಿದೆ.
ಬದುಕ್ತದೆ. ಹೌದು ಹೌದು ಹೌದು
ಸ್ವತಂತ್ರ ಚಳುವಳಿಯಲ್ಲಿ ಆಗಿರುವಂಥ ಬೆಳವಣಿಗೆಗಳನ್ನು ನಾವು ಗಮನಿಸಬೇಕು. ಭಾರತೀಯರಿಗಿಂತ ಮೊದಲು ಸ್ವತಂತ್ರವನ್ನು ಗಳಿಸಿದ, ಭಾರತೀಯರ ಸಮಕಾಲೀನದಲ್ಲಿ ಸ್ವತಂತ್ರ ಗಳಿಸಿದ, ಭಾರತ ಸ್ವತಂತ್ರ ಪಡೆದ ನಂತರ ಸ್ವತಂತ್ರ ಪಡೆದಿರ್ತಕ್ಕಂಥ ರಾಷ್ಟ್ರಗಳಲ್ಲಿ ಸ್ವತಂತ್ರ ಇವತ್ತು ಮಾಯವಾಗಿದೆ. ಸ್ವಾಭಿಮಾನದ ಸಂವಿಧಾನವನ್ನು ಬಾಬಾ ಸಾಹೇಬರು ಕೊಡದೆ ಹೋಗಿದ್ರೆ ಭಾರತಕ್ಕೆ, ನಾವು ಕೂಡ ಇನ್ನೊಂದು ದೇಶದ ದಾಸ್ಯಕ್ಕೆ, ಗುಲಾಮಗಿರಿಗೆ ಬಲಿಯಾಗ್ತಾ ಇದ್ವಿ. ಸ್ವಂತಿಕೆಯಿಂದ, ಸ್ವಾಭಿಮಾನದಿಂದ, ಬಸವ ಪ್ರಜ್ಞೆಯಲ್ಲಿರ್ತಕ್ಕಂಥ ಕಾಯಕದಿಂದ, ಕಾಯಕದಿಂದ ಸಂಪಾದನೆಯಲ್ಲಿ ಹೆಚ್ಚು ಸಂಗ್ರಹಿಸದೆ ಸಂಗ್ರಹಿಸಿರೋದ್ರಲ್ಲಿ ಒಂದು ಅಂಶವನ್ನು ದಾನ ಮಾಡುವ, ಸಮಾಜದ ಸತ್ಕಾರ್ಯಗಳಿಗೆ ಬಳಸುವ ಬಸವ ಪ್ರಜ್ಞೆ, ಬುದ್ಧ ಪ್ರಜ್ಞೆಯ ಪ್ರತಿರೂಪವೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹೌದು.
ಅವರ ಶ್ರಮದ ಪ್ರತಿಫಲವೇ ಇವತ್ತು ಜಗತ್ತು ಕಂಡಿರ್ತಕ್ಕಂಥ ಶ್ರೇಷ್ಠ ಸುಸಜ್ಜಿತವಾದ ಸಮಗ್ರವಾದ ಸಂವಿಧಾನ ಇವತ್ತು ಜಗತ್ತಿನಲ್ಲಿದೆ ಅಂದರೆ ಅದು ಭಾರತದಲ್ಲಿ ಮಾತ್ರ.
ಎಲ್ಲಿದೆ ಭಾರತ ಸಂವಿಧಾನ. ಹೌದು.
ನೋಡಿ, ನಮ್ಮ ದೇಶದಲ್ಲಿ ಎಲ್ಲ ದಾರ್ಶನಿಕರು, ಮಹಾತ್ಮರು ಜನಿಸಿದರು. ಅವರು ಅವರದೇ ಆದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಬಾಪೂಜಿ ಇರ್ಬೋದು, ನೆಹರು, ಅವರವರ ಜನ್ಮ ದಿನಾಚರಣೆಯನ್ನು ಭಾರತೀಯರು ನಾವು ಮಾತ್ರ ಆಚರಿಸ್ತಾ ಇದ್ದೀವಿ. ಆದರೆ ಜಗತ್ತಿಗೆ ಬಾಬಾ ಸಾಹೇಬರು ಯಾರಿಗೂ ಅಪ್ಲಿಕೇಶನ್ ಹಾಕೊಂಡಿಲ್ಲ. ಬಾಬಾ ಸಾಹೇಬರ ಮರಣೋತ್ತರದಲ್ಲಿ ವಿಶ್ವಸಂಸ್ಥೆ ಏಪ್ರಿಲ್ ಹದಿನಾಲ್ಕನ್ನ ವಿಶ್ವ ಜ್ಞಾನ ದಿನ ಅಂತ ಆಚರಿಸುತ್ತೆ.
ಅವರ ಜ್ಞಾನ ದಿನ. ಹೌದು, ವರ್ಲ್ಡ್ ನಾಲೆಡ್ಜ್ ಡೇ.
ಇದು ನೂರು ನೊಬೆಲ್ ಪ್ರಶಸ್ತಿಗೆ ಸಮಾನವಾಗಿರ್ತಕ್ಕಂಥ.
ನಿಜ.
ನಾವು ಭಾರತೀಯರು ನಮಗೆ ನೊಬೆಲ್ ಪ್ರಶಸ್ತಿಗಳ ಸಂಖ್ಯೆ ಕಡಿಮೆ ಇದೆ ಅಂದ್ಕೊಂಡಿರ್ಬೋದು, ಆದರೆ ಬಾಬಾ ಸಾಹೇಬರಿಗೆ ಕೊಟ್ಟಿರ್ತಕ್ಕಂಥ ವರ್ಲ್ಡ್ ನಾಲೆಜ್ ಡೇ ಜಗತ್ತಿನಾದ್ಯಂತ ಅವರ ದಿನಾಚರಣೆಯನ್ನು ಆಚರಿಸ್ತಾರೆ ಅಂದರೆ ಎಷ್ಟು ಶ್ರೇಷ್ಠ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವಿಜ್ಞಾನಿ ಆಗಿದ್ದರು ಬಾಬಾ ಸಾಹೇಬರು.
ಹೌದು
ಅವರ ಓದಿನ ಪಟ್ಟಿನ ನೋಡಿದರೆ ನಮಗೆ ನಾಲ್ಕು ಜನ್ಮ ಬೇಕು.
ಹೌದು ಹೌದು
ಅವರು ಪಡೆದಿರೋ ಸ್ನಾತಕೋತ್ತರ ಪದವಿಗಳು, ಪಿ ಎಚ್ ಡಿ ಪದವಿಗಳು, ಡಿಲಿಟ್ ಪದವಿಗಳು, ವಿದೇಶ ವಿಶ್ವವಿದ್ಯಾಲಯದ ಅನುದಾನದಿಂದ ಅವರು ಪಡೆದಿರ್ತಕ್ಕಂಥದ್ದು.
ಹೌದು
ಇಲ್ಲಿಂದ ಹಡಗಿನಲ್ಲಿ ಹೋಗೋದಕ್ಕೆ ಟಿಕೆಟ್ ಚಾರ್ಜ್ ಕೂಡ ಇರಲಿಲ್ಲ.
ಹೌದು
ಅಂಥ ಕಷ್ಟದಲ್ಲಿ ಹೊರಬಂದಿರತಕ್ಕಂಥ ದೈತ್ಯ ಪ್ರತಿಭೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಸಾಯಿಬಾಬಾ.
ಇವರನ್ನ ನಾನು ಹೆಚ್ಚು ಓದ್ಕೊಳ್ಳೋದಕ್ಕೆ ನನಗೆ ಅವಕಾಶ ಆಗಿದ್ದು ಯಾವುದು ಅಂದರೆ, ನಾನು master degree criminology and forensic science ಮಾಡಿದಾಗ ಕಾನೂನಿನ ಬಗ್ಗೆ, ಸಂವಿಧಾನದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದೆ.
ಹಾಂ
ಆದರೆ ಪಿ ಎಚ್ ಡಿ ಪ್ರಾರಂಭ ಮಾಡಿದ ಮೇಲೆ ನನಗೆ ಅಂಬೇಡ್ಕರ್ ಸಾಹೇಬರ ಸಂವಿಧಾನ ಮತ್ತು ಅವರ ಹೋರಾಟದ ಅರಿವು ನನಗೆ ಜಾಸ್ತಿ ಬೇಕಾಯಿತು. ಯಾಕೆಂದರೆ ಬ್ರಿಟಿಷ್ ಗೆಜೆಟಿಯರ್ನ ನಾನು ಓದುವಾಗ sin and crime among the Iranis ಅನ್ನೋ ಒಂದು ಪಿ ಎಚ್ ಡಿ ಟಾಪಿಕ್ ನಂದು.
ಹ್ಞೂ ಹೌದು
ಅದರಲ್ಲಿ ಇರಾನೀಸ್ ಯಾರು ಅಂದರೆ ಒಂದು ಅಪರಾಧಿ ಬುಡಕಟ್ಟಿನವರನ್ನು ಅಂತ ಹೇಳಿ ಗುರುತಿಸಲ್ಪಟ್ಟವರು, ಬ್ರಿಟಿಷರಿಂದ ಗುರುತಿಸಲ್ಪಟ್ಟವರು.
ಹ್ಞೂ ಹಾಂ ಹಾಂ ಹಾಂ
They were registered criminal tribe in India.
ಹ್ಞೂ
ಆ ಬ್ರಿಟಿಷರು ಇಲ್ಲಿ ಅಷ್ಟು ಶತಮಾನಗಳ ಕಾಲ ನಮ್ಮನ್ನು ಶೋಷಣೆ ಮಾಡುವಾಗ ನಮ್ಮಲ್ಲಿರೋ ನಮ್ಮ ಸಹೋದರ ಸಮುದಾಯಗಳಲ್ಲಿ ನೂರ ನಲವತ್ನಾಲ್ಕು ಜಾತಿ ಜನಾಂಗಗಳನ್ನು ಕ್ರಿಮಿನಲ್ಸ್ ಅಂತ ಅವರು ರಿಜಿಸ್ಟರ್ ಮಾಡ್ತಾರೆ.
ಕ್ರಿಮಿನಲ್. ಹೌದು.
ಅದರಲ್ಲಿ ಒಂದರ ಮೇಲೆ ನಾನು ಪಿ ಎಚ್ ಡಿ ಮಾಡಿದೆ ಮಾಡಿದೆ.
ಪಿ ಎಚ್ ಡಿ ಮಾಡಿ. ಹೌದು ಸರ್. ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಅಂಬೇಡ್ಕರ್ ಬರಹ ತುಂಬ ಹೆಲ್ಪ್ ಆಗಿದೆ.
ಇನ್ನೂ ಬಹಳ ಹೆಲ್ಪ್ ಆಯಿತು.
ಹಾಂ ಹಾಂ
ಯಾಕೆಂದರೆ ವಿಮೋಚನೆಗಾಗಿ ಡಾಕ್ಟರ್ ಬಾಬಾ ಸಾಹೇಬರು ನಡೆಸಿರ್ತಕ್ಕಂಥ ಚಳುವಳಿ, ಅವರ ಬದುಕು, ಅವರ ಹೋರಾಟ ಮತ್ತು ಅವರ ಬರಹಗಳು, ಪ್ರಕಟಗೊಂಡಿರ್ತಕ್ಕಂಥ ಸಾಹಿತ್ಯ, ಅದರಲ್ಲಿ ವಿಪುಲವಾದ ಸಾಹಿತ್ಯ ನಮಗೆ ಸಿಗುತ್ತೆ.
ಹ್ಞೂ ಹಾಂ ಹಾಂ
ಹೇಗೆ ಅಬಾರಿಜಿನಲ್ಸ್ ಅಂದರೆ ಆದಿವಾಸಿಗಳು ತಮ್ಮ ವಿಮೋಚನೆಗಾಗಿ ಎಷ್ಟು ಸಂಕಟಪಟ್ಟರು, ಬ್ರಿಟಿಷರು ನಮ್ಮನ್ನು, ನಮ್ಮ ಜನಾಂಗವನ್ನು ನಮ್ಮ ವಿರುದ್ಧವೇ ಹೇಗೆ ಕೆಲವು ಅತ್ಯಂತ ಕರಾಳ ಶಾಸನಗಳು ಮಾಡೋದ್ರ ಮೂಲಕ ಎತ್ಕಟ್ಟಿದರು.
ಎತ್ಕಟ್ಟಿದ್ರು. ಹೌದು.
ಬಾಬಾ ಸಾಹೇಬರು ಭಾರತದಲ್ಲಿ ಅಧಿಕಾರ ವಹಿಸ್ಕೊಳ್ತಿದ್ದಾಗೆ ಹಲವಾರು ಬ್ರಿಟಿಷರ ಕಾನೂನುಗಳನ್ನು ರದ್ದು ಮಾಡೋದಕ್ಕೆ ಹೋರಾಟ ಮಾಡಿದರು.
ಹೋ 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 ಹೋ
ಅದರಲ್ಲಿ ಇದು ಒಂದು. ಈ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಅನ್ನೋದು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಬ್ರಿಟಿಷರು ರಚನೆ ಮಾಡಿದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಥಮ ನಮ್ಮ ಸಂಸತ್ತು, ಅದರಲ್ಲೂ ಬಾಬಾ ಸಾಹೇಬರು ಕಾನೂನು ಸಚಿವರಾಗಿದ್ದಾಗ, ಕಾರ್ಮಿಕ ಸಚಿವರಾಗಿದ್ದಾಗ ಇದರ ವಿರುದ್ಧ ಹೋರಾಡಿದರು.
ಹ್ಞೂ ಹಾಂ ಸರ್, ತಾವು ಬಹಳ ಕಡೆ ರಾಜ್ಯ ರಾಷ್ಟ್ರದಾದ್ಯಂತ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸ್ತಿರ್ತೀರಿ, ಹೋಗ್ತೀರಿ. ಅಲ್ಲೆಲ್ಲ ಈ ಅಪರಾಧದ ಬಗ್ಗೆ, ಈ ಸಮ ಸಮಾಜದಲ್ಲಿ ಸೌಹಾರ್ದ ಸಮಾಜದ ಬಗ್ಗೆ ಶಾಂತಿಯುತವಾಗಿ ನಡವಳಿಕೆಗೆ ತಾವು ತಿಳಿಸುವಾಗ ಅಲ್ಲಿ ಅಂಬೇಡ್ಕರ್ ಪ್ರವೇಶ ಆಗ್ಬಿಡ್ತಾರೆ ನಿಮಗೆ.
ಅಂಬೇಡ್ಕರ್ ಅವರ ರಚಿಸಿರೋ ಆ ಸಂವಿಧಾನದ ಆಶಯಗಳನ್ನು, ಅವಕಾಶಗಳನ್ನು ಹೇಳದೆ ಹೋದರೆ ನನ್ನ ಉಪನ್ಯಾಸ, ನನ್ನ ಸಬ್ಜೆಕ್ಟು ಸಾರ್ಥಕವಾಗದೇ ಇಲ್ಲ.
ಹಾಂ ಪ್ರತಿ ಉಪನ್ಯಾಸದಲ್ಲೂ ಅಂಬೇಡ್ಕರ್ ಇದ್ದೇ ಇರ್ತಾರೆ ನಿಮಗೆ.
ಉದಾಹರಣೆಗೆ ಇರಲೇಬೇಕು. ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಆಶಯಗಳಲ್ಲಿ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ ತನ್ನ ಅಧಿಕಾರವನ್ನು ಹಿತಮಿತಿಯಾಗಿ ಬಳಸಿದಾಗ ಮಾತ್ರ ಅದಕ್ಕೆ ಸಂವಿಧಾನ ಮಾನ್ಯತೆ ಕೊಡುತ್ತೆ. ಎಕ್ಸೆಸಿವ್ ಬಳಸಿದಾಗ, ಅಧಿಕಾರದ ದುರುಪಯೋಗ ಆದಾಗ, ಇಲ್ಲಿಗಲ್ ಅರೆಸ್ಟ್ ಆದಾಗ, ಅವ್ರನ್ನ ವಿಚಾರಣಾ ರಹಿತವಾಗಿ ಎಲ್ಲಾದರೂ ಬಂಧನದಲ್ಲಿಟ್ಟಾಗ ಅದನ್ನು ಪ್ರಶ್ನಿಸುವ ಒಂದು ಆರ್ಟಿಕಲ್ ಸಂವಿಧಾನದ ಅನುಚ್ಛೇದ ಎರಡುನೂರ ಇಪ್ಪತ್ತಾರು, ಎರಡುನೂರ ಇಪ್ಪತ್ತೇಳು ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬರು ಬರೆದಿದ್ದಾರೆ, till the guilt proves it is presumed to be innocent. ಅವನ ಮೇಲಿರುವ ದೋಷತನ ಸಾಬೀತಾಗುವವರೆಗೂ ಅವನ ಅಮಾಯಕ.
ಹ್ಞೂ ವೆರಿ ಗುಡ್.
ಅದರ ಅಡಿಯಲ್ಲಿ ಅವನು ಪರಿಹಾರ ಪಡಿಬೋದು.
ಓ
ನನ್ನನ್ನು ಯಾಕೆ ಬಂಧಿಸಿದ್ರಿ, ನನ್ನನ್ನು ವಿಚಾರಣೆ ರಹಿತವಾಗಿ ಯಾಕೆ ಇಟ್ಕೊಂಡಿದ್ದೀರಿ?
ಓ
ಹಲವಾರು ಸುಪ್ರೀಂ ಕೋರ್ಟಿನ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟಲ್ಲಿ ನನಗೆ ಅದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಂತ ಅನ್ಸಲ್ಲ, ಬಾಬಾ ಸಾಹೇಬ್ರೇ ಸರ್ಕಾರವನ್ನು ಸಮಾಜವನ್ನು ಪ್ರಶ್ನಿಸ್ತಾ ಇದ್ದಾರೆ. ಯಾರಿಗೆ?
ಹಾಂ
ಆಹುತಿದಾರರಿಗೆ, ಬಲಿಪಶುಗಳು ಏನು ಅಮಾಯಕರು ಇದ್ದಾರೆ ಕಾರಾಗೃಹಗಳಲ್ಲಿ, ಪೊಲೀಸ್ ಲಾಕಪ್ಗಳಲ್ಲಿ ಹೊಡೆತ ತಿಂದು ಒಳಗಿದ್ದಾರೆ, ಅವರ ಧ್ವನಿಯಾಗಿ ಬಾಬಾ ಸಾಹೇಬರು ನನಗೆ ಕಾಣ್ತಾರೆ.
ಹಾಂ ಹಾಂ
ಇಂಥ ನೂರಾರು ಆರ್ಟಿಕಲ್ಗಳಿದ್ದಾವೆ, ಪ್ರತಿಯೊಂದಕ್ಕೂ ಅವರಲ್ಲಿ ಆದ ಸಂವಿಧಾನದಲ್ಲಿ ಉತ್ತರವನ್ನು ಅವರು ಕೊಟ್ಟಿದ್ದಾರೆ.
ಹಾಂ.
ಶಿಕ್ಷಣ ವಂಚಿತ, ಆರ್ಥಿಕ ಸೌಲಭ್ಯ ವಂಚಿತ, ಸರ್ಕಾರದ ಸೌಲಭ್ಯ ವಂಚಿತ ಪ್ರಾದೇಶಿಕ ಅಸಮತೋಲನವನ್ನು ನಿವಾರಣೆಗಾಗಿ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಅಂತ ಒಂದು
ಅಂದರೆ ತಾವು ತಮ್ಮ ಇಡೀ ಜೀವನದ ಉದ್ದಕ್ಕೂ ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಪ್ರಭಾವದಿಂದ ಮತ್ತು ಅವರ ಬರಹಗಳ ಪ್ರಭಾವದಿಂದ ಏನು ಸಮ ಸಮಾಜ ನಿರ್ಮಾಣ ಆಗ್ಬೇಕನ್ನೋ ಕನಸು ಇತ್ತು, ಆ ಕನಸಿನ ನನಸಿಗಾಗಿ ತಾವು ಜಾಗೃತಿ ಮೂಡಿಸ್ತಾ ಬಂದಿರುವಂಥದ್ದು.
ಮೂಡಿಸ್ತಾ ಇದೆ. ನನ್ನ ಇದುವರೆಗೆ ಎಲ್ಲೋದರೂ ನಾನು ಸಂವಿಧಾನದ ಅವಕಾಶಗಳನ್ನು, ಸಂವಿಧಾನದ ಅನುಚ್ಛೇದವನ್ನು ಉದಾಹರಣೆಗೆ ತಗೊಳ್ದೇನೆ ನನ್ನ ಉಪನ್ಯಾಸ ಪ್ರಾರಂಭ ಮಾಡೋದೇ ಇಲ್ಲ.
ಸರ್, ನೀವು ಇಡೀ ರಾಜ್ಯ ರಾಷ್ಟ್ರಾದ್ಯಂತ ಸುತ್ತಾಡಿ ಅನೇಕ ಕಡೆ ತಮ್ಮ ಉಪನ್ಯಾಸಗಳನ್ನು ನೀಡ್ತಾ, ಕಾನೂನಿನ ಅರಿವನ್ನು ತಿಳಿಸ್ತಾ, ಅಪರಾಧತನಗಳು ಹೇಗೆ ನಿಷ್ಪನ್ನಗೊಳ್ತವೆ, ಅವುಗಳ ಆಗದಂತೆ ನಮ್ಮ ಬದುಕನ್ನು ಹೇಗೆ ಕಟ್ಕೊಳ್ಬೇಕು ಅನ್ನುವುದನ್ನು ಎಲ್ಲವನ್ನು ತಿಳಿಸ್ತಾ, ಆ ರೀತಿಯಾದ ನಿಮ್ಮ ಒಂದು ಜ್ಞಾನದ ವಿಸ್ತರಣೆಗೆ ಅಂಬೇಡ್ಕರ್ ವಿಚಾರಧಾರೆ ಹೇಗೆ ಪ್ರಭಾವವಾಗಿದೆ ಅನ್ನೋದನ್ನು ತಾವು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿ ಸರ್.
ಕಟ್ಕೊಳ್ಬೇಕು.
ನಿಮಗೆ ನಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ನನಗೆ ತುಂಬ ಹೆಮ್ಮೆ ಅನಿಸುತ್ತೆ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.